ತೆಗೆದು ತೋರ್ಸೋದು ಬೇಡ, ಯಾಕಂದ್ರೆ ಸುಮ್ಮನೆ ಡೌಟ್ ಆಗಿಬಿಡ್ತದೆ. ಇಲ್ಲಿ ಎಣ್ಣೆ ಇಲ್ಲ ಅಂತ ಬೋಳಿ ಮಗಂದು ಇಷ್ಟು ದೊಡ್ಡ ಸ್ಟೋರ್ ಇಟ್ಟಾರ, ಅದರ ಜಮೀನಿ ಎಣ್ಣೆ ಇಲ್ಲ ಅಂತ. ಜೈ ಜೈ. ಹಾಯ್, ಹಲೋ, ನಮಸ್ಕಾರ ಎಲ್ಲರೂ, ಹೇಗಿದ್ದೀರಾ? ಈಗ ನೋಡ್ರಿ, 1.5 ಲಕ್ಷ ತರಕ್ ಹೊಂಟೀನಿ ನೋಡ್ರಿ. ನಮ್ಮ ಮಾಲಕ್ ಮನೆಗೆ ಹೊಂಟೀನಿ. ಯಾಕಂದ್ರ ಒತ್ತಿಡೋರು ಬಂದಾರ, ಒತ್ತಿಡಕ್ ಬಂದ್ರ ಒಂದು ಗಿರಾಕಿ. ಅದಕ್ಕೆ ಎಷ್ಟು 2.5 ತೊಲಿ ಒತ್ತಿಡಕ್ ಕುಂತಾವ, ಅದಕ್ಕೆ ರೊಕ್ಕ ಜಗ್ಗಿ ಬೇಕು. ವಾ ಸರ್ಕಲ್ ಅದ ಇಲ್ಲಿ. ಕುಂತಲ್ಲೇ ಲಾಭ ಆಗ್ತದ ನೋಡ್ರಿ ಇದು. ಈಗ ರೊಕ್ಕ ಕೊಟ್ಟು ಕೇಸಿಂದ. ಇದೇ ನೋಡ್ರಿ ಬಿಸ್ನೆಸ್ ಮೈಂಡ್ ಅಂದ್ರ. ನೋಡ್ರಿ, ಕುಂತಲ್ಲೇ ಏನ್ ಮಾಡೋದಿಲ್ಲ, ಸಾಮಾನು ಇಟ್ಕೋಬೇಕು, ಒಂದ್ ತಿಂಗಳದಾಗ ಮತ್ತೆ ಹೆಂಗಿದ್ದದ ಹಂಗೆ ಕೊಡ್ಬೇಕು, 5-10 ಸಾವಿರ ರೂಪಾಯಿ ಲಾಭ ತಗೋಬೇಕು ಇಷ್ಟೇ. ನೋಡ್ರಿ, ನಮ್ಮ ಮಾಲಕ್ ಹೊಸ ಮನೆ ಕಟ್ಲತ್ತಾನ ಇಲ್ಲಿ. ಇದೇ ನಮ್ಮ ಮಾಲಕರ ಮನೆ. ಅದ ಕಟ್ಟ್ಯಾರ, ಇನ್ನೂ ಸ್ವಲ್ಪ ಪ್ಲಾಸ್ಟರ್ ನಡ್ದದ ನೋಡ್ರಿ. ಕ್ಯಾಮ್ರಾ ಗಿಮ್ರಾ ಎಲ್ಲ ಅಲ್ಲಿ. ನಮ್ಮ ಮಾಲಕ್ ಮನೆ ಅದು. ಮ್ಯಾಗ ಹೋಗ್ಬೇಕು ಇನ್ನು ಫುಲ್ಲು. ಇದು ನೋಡ್ರಿ ಲೈಟ್ಗ ಇದು ಅವತ್ತು ದೆವ್ವ ಅದಂತ ತೋರಿಸಿದ್ನಲ್ಲ, ಉಲ್ಟಾ ಬಟನ್ ಅದಿದು. ಇದು ಲಿಫ್ಟ್ ಕೂಡ್ಸಿಲ್ಲ ನೋಡ್ರಿ ಇನ್ನು. ನೋಡ್ರಿ, ತೊಗೊಂಡೆ ನೋಡ್ರಿ, 1.5 ಲಕ್ಷ ರೂಪಾಯಿ ಇದ್ರಾಗ. ತೆಗೆದು ತೋರ್ಸೋದು ಬೇಡ, ಯಾಕಂದ್ರೆ ಸುಮ್ಮನೆ ಡೌಟ್ ಆಗಿಬಿಡ್ತದೆ. ಕ್ಯಾಮ್ರಾ ಮತ್ತೆ ತೊಗೊಂದಿನಿ ಅಂತ ಗೊತ್ತಾಗ್ಬಿಡ್ತದೆ. ಅದ್ರ ಸಲುವಾಗಿ ಗಣೇಶನ ಫೋಟೋ ಹಾಕಿರ್ಲಿ. ಡಿಕ್ಕಿಯಾಗ ಚಲೋ ಇಟ್ಕೊಂಡು ಹೋಗ್ಬೇಕು ಇವ್ ರೊಕ್ಕ. ಇಷ್ಟು ಡಿಕ್ಕಿಗೆ ಇಟ್ಕೊಂಡೆ ನೋಡ್ರಿ. ನಿಮ್ಗೆ ತೋರಿಸ್ಬೇಕಿತ್ತು ರೊಕ್ಕ ಕರೆ ಎಷ್ಟು, ನಾ ಸುಳ್ಳು ಹೇಳ್ತೀನಿ ಕರೆ ಹೇಳ್ತೀನಿ ಅಂತ. ಅದ್ರ ತೋರ್ಸ್ಲಕ್ ಬರಲ್ಲ, ಯಾಕಂದ್ರೆ ಮತ್ತೆ ತಕ್ಕ ಸ್ವಲ್ಪ ಈಗ ಹಿಂದೆ ಮುಂದೆ ಆಯ್ತಂದ್ರೆ ಮತ್ತೆ ಡೌಟ್ ಬಂದ್ಬಿಡ್ತದೆ ಮಾಲಕರಿಗೆ ಸ್ವಲ್ಪ. ಅದ್ರ ಸಲುವಾಗಿ ಅದು ಏನದ ಅಂತ ನೋಡೇ ಇಲ್ಲ ನಾನು. ಆ ಕವರ್ದಾಗ ಅದ, ಎದ್ರಾಗ ಅದ ರೊಕ್ಕ ಅಂತ. 1.5 ಲಕ್ಷ ಅವು ಒಟ್ಟು. ನೋಡ್ರಿ, 1.5 ಲಕ್ಷ ಸಾಮಾನು ಗಾಡಿ ಡಿಕ್ಕಿಯಾಗ ಹಾಕ್ಯಂಡ್ ಹೊಂಟೀನಿ ನೋಡ್ರಿ ನಾನು. ಎಂತ ಪುರುಷಿ. 1.5 ಲಕ್ಷ, ಸಾರಿ, ಸಾಮಾನು ಅಂತಾನೆ ಬರ್ಲಾತದ. ಯಾಕ ಬಂಗಾರ ದುಕಾನ್ದಾಗ ಇರ್ತೀನಲ್ಲ. 1.5 ಲಕ್ಷ ರೂಪಾಯಿ ನೋಟ್ಗಳು ಗಾಡಿ ಡಿಕ್ಕಿಯಾಗ ಹಾಕ್ಯಂಡ್ ಹೊಂಟೀನಿ ನೋಡ್ರಿ ನಾನು. ಇದು ನನ್ನಿಂದ ಕಾಣ್ತದಲ್ಲ ಡಿಕ್ಕಿ ಇದ್ರಾಗ. ಮಾಲಕ್ ಏನೋ ಒಯ್ಯಂದನ ಮನೆಗೆ, ಆ ಪನೀರ್ ಮತ್ತೆ ಎಣ್ಣೆ ಮತ್ತೆ ತುಪ್ಪ ಒಯ್ಯಂದ ನೋಡ್ರಿ. ಒಯ್ಲತ್ತೀನಿ ಈಗ ರಾತ್ರಿ ಆಗ್ಯದ ಪೂರ. ಇಲ್ಲಿ ನೋಡ್ರಿ ಈಗ ನಮಗೆ ನೋಡ್ಲತ್ತನ. ನಮಸ್ಕಾರ ಮಾಡ್ರಿ. ಬರ್ರಿ ಒಯ್ಯಂ ಬರ್ರಿ. ಅದು ಏನೋ ಪನ್ನೀರ್ ಅಂತ ನೋಡ್ರಿ, ಅದು ಕಟ್ ಮಾಡೋದು, ಪೀಸ್ ಪೀಸ್ ಮಾಡೋದು, ಅದು ಒಯ್ಬೇಕಂತ. ಏ, ನಾಯಿ ಜಗಳ ಆಡ್ಲತ್ತಪ್ಪ. ಕತ್ಲಾಗ್ಯದ. ಸರಿ ನಾವು ನೋಡ್ರಿ, ಈಗ ತುಪ್ಪ ತೊಗೊಂಡಿ ನೋಡ್ರಿ. ಈ 200 ml ಅವ, ಅದ್ರ ನನಗೆ 2 ಕೆಜಿ ಅವ ಅಂತ ಗೊತ್ತಿಲ್ಲ. ಅರ್ಧ ಕೆಜಿ ತಂಬಾರ ಅಂದನ. ಅದ್ರ ಇವು 200 ml ಅದ. 200 ml ಇಲ್ಲ ಅದ ನೋಡ್ರಿ, ಇಲ್ಲ ಅದ ನೋಡ್ರಿ. ಈಗ 200 ml ಅಂತದ. ಅದ್ರ ಅರ್ಧ ಕೆಜಿಗೆ 500 ml ಇರ್ಬೇಕೇನು ಅನ್ಸ್ಲತ್ತ. ಅರ್ಧ ಕೆಜಿ ಅಂದನ, ನಾ ಎರಡು ತೊಗೊಂಡ್ಬಿಟ್ಟಿನಿ ನೋಡ್ರಿ ಬಾಟ್ಲಿಗೆ. ಅದೊಂದು ಇದೊಂದು ಗೊತ್ತಾಗವಲ್ದು. ಫಸ್ಟ್ ಒಂದು ತೊಗೊಂಡಿದ್ದೆ, ಮತ್ತೆ ವಾಪಸ್ ಬಂದು ಇನ್ನೊಂದು ತೊಗೊಂಡಿನಿ. ಈಗ ಎಣ್ಣೆ ಒಂದು ತೊಗೋಬೇಕು. ಇಲ್ಲಿ ಎಣ್ಣೆ ಇಲ್ಲ ಅಂತ ಬೋಳಿ ಮಗಂದು ಇಷ್ಟು ದೊಡ್ಡ ಸ್ಟೋರ್ ಇಟ್ಟಾರ, ಅದ್ರ ಜಮೀನಿ ಎಣ್ಣೆ ಇಲ್ಲ ಅಂತ ಸುಮ್ಮನೆ ವೇಸ್ಟ್ ಇರ್ತದೆ. ಇಲ್ಲಿ ಬಂದಿನಿ, ಇಲ್ಲಿ ಅಂತ ಮನುಷ್ಯರೇ ಇಲ್ಲ, ಯಾರ ಇಲ್ಲ ಅಲ್ಲಿ. ಬಂದಿಲ್ಲ ಅನಿಸ್ತದೆ ಇನ್ನ. ಇನ್ನೂ ಬಂದಿಲ್ಲ ಇಲ್ಲಿ. ಎಣ್ಣೆ ಪ್ಯಾಕೆಟ್ ತಗೋಬೇಕು, ಜಮೀನು ಎಣ್ಣೆ. ಇಲ್ಲಿ ಎಲ್ಲಿ ಅಂತ ಕೇಳ್ಬೇಕು ಈಗ ಕಿರಾಣಿ ದುಕಾನ್ದಾಗ. ಇಲ್ಲಿ ನೋಡ್ರಿ, ಎಣ್ಣೆ ಪ್ಯಾಕೆಟ್ ತಗೊಂಡಿನಿ ನೋಡ್ರಿ. ಇಲ್ಲಿ ನೋಡ್ರಿ, ಈಗ ಏನು ಕಾರ್ ಗುದ್ದಂಗೆ ಬರ್ಲತ್ತಾನ. ನೋಡ್ರಿ, ಈಗ ಎಣ್ಣೆ ಪ್ಯಾಕೆಟ್ ತಗೊಂಡಿನಿ. ಇದ್ರಾಗ ಏನೋ ಬಾಕ್ಸ್ ಕೊಟ್ಟಾರ ನೋಡ್ರಿ. ಇಲ್ಲಿ ನೋಡ್ರಿ, ಇದು ಇದೇನೋ ಚಮಚ ಬಾಕ್ಸ್ ಇರ್ತದಂತಿದೆ ಎಣ್ಣೆದು. ಎಣ್ಣೆ ಪ್ಯಾಕೆಟ್ ತಗೊಂಡಿನಿ ಜಮೀನಿ 2 ಕೆಜಿ. ನೋಡ್ರಿ, ಜಮೀನಿ ಅಂದ್ರೆ ಇದು ಎಣ್ಣೆ ಪ್ಯಾಕೆಟ್. ಹಾಂ, ನೋಡ್ತೀನಿ ನಾನು. ಪನ್ನೀರ್ ಸಿಗವಲ್ದು. ಈಗ ಎಣ್ಣೆ ಪ್ಯಾಕೆಟ್ ಅಷ್ಟು ತಂದೀನಿ. ಜಮೀನಿ ಅಂತ ನೋಡ್ರಿ ಇದಕ್ಕೆ. ನೋಡ್ರಿ, ನಮ್ಮ ಮಾಲಕ್ ಇಲ್ಲಿ ಒಂದು ಹೇಳೇನ್ ದುಕಾನ್ ಇಲ್ಲಿ ಒಳಗಾದಂತ, ಆದ್ರ ನಾನು ನೋಡಿಲ್ಲ. ಹೊಂಟಿನಿ, ಇಲ್ಲಿ ಕಾಣ್ಲತ್ತದ. ಏನಂದ್ರ ಅದು ಪನ್ನೀರ್ ತಗೋಬೇಕು ಇವತ್ತು ನೋಡ್ಲಕ್ಕ. ಅಯ್ಯ, ದವಾಖಾನೆ ಅದ ಇಲ್ಲಿ, ಏನದ ಇಲ್ಲಿ ನೋಡ್ರಿ, ದವಾಖಾನೆ ಅದ. ನಾ ದವಾಖಾನಿಗೆ ಹೊಂಟೀನಿ. ಅಯ್ಯ, ಇಲ್ಲಿ ಇಲ್ಲೇ ಇಲ್ಲ. ನಾನು ರಾಂಗ್ ರೋಟಿಗೆ ಬನ್ನಿ ಅಲ್ಲ, ನಾನು ಎಲ್ಲಿ ಬನ್ನಿ? ಇಲ್ಲಿ ನೋಡ್ರಿ, ದಾರಿಗಳು ಹೆಂಗ ಗೊತ್ತೇ ಆಗವಲ್ದು ಇಲ್ಲಿ ಅಂತ. ತಲೆ ಬ್ಯಾನ್ ನೋಡ್ರಿ ನಾನು. ಯಾಕಂದ್ರೆ ಇವು ನಮ್ಗೆ ಗೊತ್ತೇ ಆಗಲ್ಲ, ನಮ್ಗೆ ಕಳಿಸ್ತಾನ ಮಾಲಕ. ಗಾಂಧಿ ಚೌಕ ಅಂದ್ರೆ ಸಿಗ್ತಿದ್ವು ಅಲ್ಲಿ, ಅಲ್ಲಿ ಎಲ್ಲ ದುಕಾನ್ ಇದ್ದು. ಇಲ್ಲಿ ಅಂತ ಯಾವ ದುಕಾನ್ ಇಲ್ಲ ಗಂಜಿ ಸರ್ಕಲ್ದಾಗ. ಮತ್ತೆ ಆಪ್ಷನ್ ಹಿಂಗೆ ಹೋಗಂಬ ಹಿಂಗೆ ದಾರಿ ಅದಿಲ್ಲ ಹಿಂಗೆ. ಮಸ್ತ್ ತಿರುಗಾಡೋದ ನೋಡ್ದದ ಇವತ್ತಂತ್ರ. ಈಗ ಇಲ್ಲೇ ತಳಗಂದ ಐತಿ, ತಳಗ ದುಕಾನ್ ಕಾಣೋದಿಲ್ಲ. ಇಲ್ಲ ಅಂತ ಅನ್ಕೊಡ್ಬೇಕಾಯ್ತು. ರಾತ್ರಿ ಆಯ್ತು, 7 ಗಂಟೆ 7:10 ಆಯ್ತು. ಸಾಮಾನು ಹಾಕ್ಬೇಕು ದುಕಾನ್, ಆದ್ರೆ ಇದೇ ನಡ್ದು. ಇಲ್ಲಿ ನೋಡ್ರಿ, ಮ್ಯಾಗ ಹೊಂಟ್ ನೋಡ್ರಿ ಕೊಡಕ್ಕೆ ನಮ್ಮ ಮಾಲಕ್ ಮನೆಗೆ. ಅದು ಒಂದು ಸಿಗ್ಲಿಲ್ಲ, ಅದೇನೋ ಹೆಸ್ರೇ ದ್ಯಾಸ ಐತದು, ಅದು ಸಿಗ್ಲಿಲ್ಲ. ಇವು ಅಷ್ಟೇ ಕೊಟ್ಟು ಬಾರ ಅಂದ್ರೆ ಅದಕ್ಕೆ ಹೊಂಟಿನಿ. ಯಾರ ಬಂದ್ರಾಗ್ಯದ ಮನೆ. ಇಲ್ಲಿ ನೋಡ್ರಿ, ಗಂಟೆ ಬಾರಿಸ್ಲತ್ತಾರ ನೋಡ್ರಿ. ಈಗ ಸೌಂಡ್ ಕೇಳತ್ತಿರ್ಬೇಕು ನಿಮಗೆ. ಇದೇ ಮನೆಗೆ ಕೊಡ್ಬೇಕು ನೋಡ್ರಿ ನಾವು.
ಸ್ವಲ್ಪ ನಿಂದ್ರ ದೇವ್ರಿಂದ ಅಂತ ಮಾಡಕಂತಾರ ನೋಡ್ರಿ. ಇದು ಹನುಮಾನ್ ದೇವ್ರ ಚಾಲೀಸ, ಹನುಮಾನ್ ಚಾಲೀಸ ಆಡಕಂತಾರ. ದೇವ್ರಿಗೆ ಬಾರಿ ನಡ್ಕೊಂತಾರ ನಮ್ಮ ಮಾಲಕರು. ಜೈ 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 ಜೈ. ಭಾರಿ ಅದು ಪಬ್ಲಿಕ್ ಪೂರ ಜಾಸ್ತಿ. ಮನೆಗೆ ಹೊಂಟಿ ನೋಡ್ರಿ, ಇದು ಮಾಲಕರಿಗೆ ಕೊಟ್ಟೆ. ಸ್ಲೋ ಸ್ಲೋ ಸ್ಲೋ. ಯವ್ವ, ಅತಿ ತಪ್ಪ ನನ್ಗೆ ಗೊತ್ತಿತ್ತು, ಹತ್ತದ ಅಂತ. ಈಗ ಆಯ್ತು ಹೋಗೋಣ, ಸಾಮಾನು ಹಾಕ್ಬೇಕು. ಈಗ ಸಾಮಾನು ಹಾಕಿಸಿಂದ ಮನೆಗೆ ಹೋಗಿ ಏನಂದ್ರೆ ಗೇಮಿಂಗ್ ಚಾನಲ್ ಗೇಮ್ ಆಡ್ಬೇಕು. ಈಗ ಸ್ವಲ್ಪ ವಿಡಿಯೋ ಲೇಟ್ ಆಗ್ಯದ ಆಗ್ಲತ್ತದ ನೋಡ್ರಿ. ಈಗ ಬ್ಲಾಗ್ ಬಿ ಇದು ಯಾವಾಗ ಬಿಡ್ತೀನಿ ಗೊತ್ತಿಲ್ಲ. ದಿನ ಮೂಡ್ಬೇಕಂತ ಮಾಡ್ಲತ್ತೀನಿ, ದಿನ ಮಾಡಿ ಮಾಡಿ ಡೈಲಿ ಬ್ಲಾಗ್. ಆದ್ರೆ ಆಗೋಲ್ದು ಯಾಕೆ, ಎಲ್ಲೇ ಎಡವಲತ್ತೀನಿ ಅನ್ಸ್ಲತ್ತದ ನನಗೆ, ಎಲ್ಲೇ ತಪ್ಪು ಮಾಡ್ಲತ್ತೀನಿ ಅನ್ಸ್ಲತ್ತದ. ಡೈಲಿ ಮೊದಲು ಡೈಲಿ ಬಿಡತ್ತೆ, ಈಗ ಡೈಲಿ ಆಗೋ ಬಿಡೋಕು ಅಲ್ಲ, ಎಡಿಟ್ ಮಾಡೋವಲ್ಲ ಮೇನ್ ಅಂತ. ಬ್ಲಾಗ್ ಹಿಡ್ಕೊಂಡು ಕೈಯಾಗ ಮಾಡೋವಲ್ಲ, ಎಲ್ಲೇ ತಪ್ಪು ಮಾಡ್ಲತ್ತಿ. ಯಾರು ಏನಾರು ಮಾಡ್ಲತ್ತಿ, ಇಲ್ಲಾಂದ್ರೆ ವೇಸ್ಟ್ ಆಗಿಬಿಡ್ತದೆ ಮನ್ಸುಗಳೆಲ್ಲ ಅಷ್ಟು. ಅಣ್ಣ ಈ ಕಡೆ ಬರ್ತಾವ ಕಾರ್. ಟಾಟಾ ಎಲ್ರಿಗೂ. ಇಲ್ಲಿಗೆ ಎಂಡ್ ಮಾಡ್ತೀನಿ ಬ್ಲಾಗ್, ಯಾಕಂದ್ರೆ ಈಗ ಐದು ಸೀದಾ ಸಾಮಾನು ಹಾಕಿ ಮನೆಗೆ ಹೋಗ್ತೀನಿ. ಏನು ತಗೋದಿತ್ತಂದ್ರೆ ಬ್ಲಾಗ್ ಚಾಲು ಮಾಡ್ತೀನಿ. ಇಲ್ಲಿಗೆ ಹೋಗ್ತೀನಿ ಯಾಕಂದ್ರೆ. ಟಾಟಾ, ಶುಭರಾತ್ರಿ ಎಲ್ರಿಗೂ. ಮತ್ತು ನಾಳೆಗೆ ಈ ಬ್ಲಾಗ್ ಇವತ್ತಿಂದ, ಇವತ್ತು ಯಾವಾರ ಅಂದ್ರೆ ಸೋಮವಾರ, ಮಂಡೇ ಆದ್ ನೋಡ್ರಿ. ಎಷ್ಟು ಅಂದ್ರೆ 17 ತಾರೀಕಿಲ್ಲ, 18 ಇರ್ಬೇಕು ಇವತ್ತು. ಹಾಂ, ಸೋಮವಾರ ಆದ್ ನೋಡ್ರಿ. 18, 19. ಸರಿ, ಗ್ಯಾಸ್ ಹೋಯ್ತು. ನಾಳೆಗೆ ಮಂಗಳವಾರ ನೋಡೋಣ. ಇವತ್ತಿನ ಬ್ಲಾಗ್ ಇವತ್ತೇ ಎಡಿಟ್ ಮಾಡ್ತೀನಿ. ಟಾಟಾ ಎಲ್ರಿಗೂ, ಶುಭರಾತ್ರಿ. ಮತ್ತು ನಾಳೆ ಸಿಗ್ತೀನಿ. ಅಲ್ಲಿ ತನಕ ಟಾಟಾ, ಟೇಕ್ ಕೇರ್ ಎಲ್ರಿಗೂ. ಟಾಟಾ, ಬಾಯ್ ಬಾಯ್. ನೋಡ್ರಿ, ಮತ್ತೆ ವಾಪಸ್ ಕೊಡೋಕೆ ಹೊಂಟೀನಿ ನೋಡ್ರಿ ತುಪ್ಪ. ಯಾಕಂದ್ರೆ ಅದು ಬೇರೆ ನಂದಿನಿ ತೊಗೊಂಬಾರ ಅಂದಿದ್ರಂತ ನಾ GRB ತೊಗೊಂಡಿನಿ. ಮತ್ತೆ ವಾಪಸ್ ಬಂತು ರಿಟರ್ನ್. ಅರ್ಧ ದಾರಿಗೆ ಮತ್ತೆ ದಾಟಿದೆ. ಮತ್ತೆ ವಾಪಸ್ ಬಂದೆ. ವಾಪಸ್ ಒಯ್ಲತ್ತೀನಿ ನೋಡ್ರಿ. ಮತ್ತೆ ಗೊತ್ತಾಗಲ್ಲ ಇವ್ರ ಬಗ್ಗೆ, ಹೆಸರೇ ಜಾಸ್ತಿ ನಾವು ಯಾವ ಅಂತ. ಯಾಕಂದ್ರೆ ನಾನು ಬೇರೆ ಮೈಂಡ್ ಇರ್ತವೆ ನಮ್ಮದು, ವಿಡಿಯೋದು ಅದ್ರದ್ದು, ರಾತ್ರಿಗೆ ಹೋಗಿ ಗೇಮಿಂಗ್ದು ಮತ್ತು ದುಕಾನ್ದಂದು. ಈಗ ತುಪ್ಪದ ಹೆಸ್ರು ಹೇಳಿದಲ್ಲ ನಮ್ಮ ಮಾಲಕ್, ಬರೇ ತುಪ್ಪ ಅಂತ ಹೇಳಿದ, ಹಿಂದಿಯಾಗ ಹೇಳಿದ, ಅದು ಹಿಂದಿ ನನ್ಗೆ ಗೀ ಅಂದಿದ್ದ, ಗೀ. ಅದಕ್ಕಾಗಿ ನಾ ತಂದಿಲ್ಲ ನೋಡ್ರಿ ಇದು ಗೀ GRB. ಅಷ್ಟು ಮೊದಲು ಇದು ಒಯ್ದಿಲ್ಲ, ಬೇರೆದು ಒಯ್ದಿಲ್ಲ ಅಂದ್ರೆ ನಮ್ಗೆ ಅಷ್ಟು ಗೊತ್ತಾಗಲಿಲ್ಲ. ಇದು ತಂದು ಈಗ ವಾಪಸ್ ಹೋಗಂಬ್ರಿ. ಇಲ್ಲಿ ಕೊಡ್ಲತ್ತಿ ನೋಡ್ರಿ, ಇದೇ ದುಕಾನ್ ನೋಡ್ರಿ. ಅದ್ರ ವಾಪಸ್ ತಗೊಂತಾರ ಇಲ್ಲ ಇದು ಗೊತ್ತಿಲ್ಲ. ಈಗ ಮತ್ತೆ ತಗೊಂತಾರೆ, ಯಾಕೆ ತಗೊಲ್ಲ? ಅದು ತುಪ್ಪ ಕೇಳಮ್ಮ, ಅದು ಅದೇ ಇಲ್ಲ ಅಂತ, ಇಲ್ಲ ಅಂತ ಅವಾಗ ವಾಪಸ್ ಬಂದು. I mart ಅದು ಏನು ಅಂತಾರೆ ನೋಡ್ರಿ ಈಗ. ಅಕ್ಕ, ನಂದಿನಿ.
ನಂದಿನಿ ಇಲ್ಲ.
ನೋಡ್ರಿ, ವಾಪಸ್ ಕೊಟ್ಟೆ ನೋಡ್ರಿ, ರೊಕ್ಕ ಒಯ್ಲತ್ತೀನಿ. 670 ರೂಪಾಯಿ ನೋಡ್ರಿ ಯೂಸ್ ಅಂದ್ರೆ 670 ಅಂದ್ರೆ 330 ರೂಪಾಯಿ ಎಣ್ಣೆ. ಬರೀ 2 ಕೆಜಿ ಎಣ್ಣೆ ತೊಗೊಂಡಿವಿ ನೋಡ್ರಿ. 330 ರೂಪಾಯಿ ತೊಗೊಂಡಿವಿ ಎಣ್ಣೆ. ನೋಡ್ರಿ, ನಮ್ಮ ಮಾಲಕ್ ಎಲ್ಲಿಗೆ ಹೋಗ್ಯಾನ. ಟೈಮ್ ಜಗ್ಗಿ ಆಯ್ತು. ಇದು ಎಷ್ಟೈತೆ ಅಂದ್ರೆ ಇಲ್ಲಿ ನೋಡ್ರಿ, ಟೈಮ್ ತೋರಿಸ್ತೀನಿ ನೋಡ್ರಿ. ಇಲ್ಲಿ ನೋಡ್ರಿ, 8 ಗಂಟೆ ಆಯ್ತು. ಇಲ್ಲಿ ನೋಡ್ರಿ, ಯಾರು ಇಲ್ಲ, ಎಲ್ಲ ದುಕಾನ್ ಬಂದಾಗ್ಯಾವ. ನಮ್ಮ ದುಕಾನ್ ಬಿ ಸಾಮಾನು ತೆಗೆದು ಕೀಲಿ ಹಾಕಿ ಹೋಗ್ಯಾನ ನಮ್ಮ ಮಾಲಕ. ಇಲ್ಲಿಗೆ ಏನೋ ತರಕ್ಕೆ ಹೋಗ್ಯಾನ. ಯಾರೋ ಇಬ್ಬರು ಮನೆಯವ್ರು ಬಂದಿದ್ರಾಗ್ಯದ. ಗೇಮ್ ಚಾನಲ್ ಗೇಮ್ ಮಾಡ್ಬೇಕು ಇನ್ನು. ಒಬ್ಬ ಇಷ್ಟ ಆದ ನೋಡ್ರಿ. ನೀವು ವಿಡಿಯೋ ಯಾವಾಗ ಯೋಚನೆ ಮಾಡಬೇಕು, ವಿಡಿಯೋ ಎಡಿಟ್ ಯಾವಾಗ ಮಾಡಬೇಕು, ಬ್ಲಾಗು ಎಡಿಟ್ ಯಾವಾಗ ಮಾಡ್ಬೇಕು, ಗೇಮಿಂಗ್ ಚಾನಲ್ದು ಅದು ಹೆಂಗೆ ಮಾಡಬೇಕು.